ತಾಯಿಯವರು ರಾಜನಗುಂಡ ಪಂಚಾಯಿತಿ ಅಧ್ಯಕ್ಷ ಆಗಿದ್ದಾರೆ ಸರ್. ಈ ಸಂದರ್ಭದಲ್ಲಿ ನಿಮ್ಮ ಮನದಾಳದ ಮಾತು.
ಎಲ್ಲ ಶುಭ ಕಾಲ, ಶುಭಗಳಿಗೆ ಎಲ್ಲ ಕೂಡಿ ಬಂತು. ಎಲ್ಲ ಕೂಡಿ ಬಂದಿರೋದ್ರಿಂದ ಇವತ್ತು ನಮ್ಮ ತಾಯಿಗೆ ಇದು ಸತತ ಅವರು ಮೂರನೇ ಸಲ ಇಲ್ಲಿ ಸದಸ್ಯರಾಗಿದ್ದಾರೆ. ಅವ್ರಿಗೆ ಇದೊಂದು ಅವಕಾಶ. ನಮ್ಮ ಶಾಸಕರು ತುಂಬ ನಮ್ಮ ಪರವಾಗಿ ಬೆಂಬಲ ಕೊಟ್ಟು, ನಮ್ಮ ಪರವಾಗಿ ನಿಂತು, ನಮ್ಮ ಜನಪರ ಕಾರ್ಯಕ್ರಮಗಳನ್ನೆಲ್ಲ ನೋಡಿ ಮೆಚ್ಚಿ ತಾವು ಚೇರ್ಮನ್ ಆಗಬೇಕು ಅಂತ ಅವರೇ ಆಯ್ಕೆ ಮಾಡಿ ಇವತ್ತು ನಮಗೆ ಸ್ಥಾನ ಕೊಟ್ಟಿದ್ದಾರೆ. ಆ ಸ್ಥಾನಕ್ಕೆ ಶಕ್ತಿ ತುಂಬಿ ಆ ಸ್ಥಾನಕ್ಕೆ ನ್ಯಾಯ ಕೊಡ್ಸಕ್ಕಂಥ ಕೆಲಸನ ನಾವು ಮಾಡ್ತೀರಿ ಅಂತ ತಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇವಾಗ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಿದ್ರೆ ಇದು ಸಾಧ್ಯ ಆಗ್ತಿತ್ತು ಸರ್?
ಖಂಡಿತ ಆಗ್ತಾ ಇರಲಿಲ್ಲ. ಇವತ್ತಿನ ಪರಿಸ್ಥಿತಿಲಿ ಇವತ್ತಿನ ಕಾಂಗ್ರೆಸ್ ದೋಣಿ ಮುಳುಗ ಸ್ಟೇಜಲ್ಲಿದೆ. ಇವತ್ತು ನಮ್ಮನ್ನು ಕಾಂಗ್ರೆಸ್ ಪಾರ್ಟಿಯಿಂದ ಇವತ್ತು ಬಿ ಜೆ ಪಿಗೆ ಸೇರ್ಪಡೆ ಮಾಡಿಕೊಂಡು ನಾನು ಅಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಇವತ್ತು ಏನು ಬಂದು ಇವತ್ತು ಬಿ ಜೆ ಪಿ ಪಾರ್ಟಿಗೆ ಸೇರ್ಕೊಂಡಿದ್ದೀನಿ. ಇವತ್ತು ನನ್ನ ನಮ್ಮ ತಾಯಿನ ಪಂಚಾಯಿತಿ ಅಧ್ಯಕ್ಷರು ಮಾಡಿದ್ದಾರೆ. ಅದು ಸಾಹೇಬ್ರು ದೊಡ್ಡತನನ ಇದರಲ್ಲಿ ತೋರಿಸುತ್ತೆ. ಅವ್ರ ದೊಡ್ಡತನ ಏನು ಅಂತೇಳಿ ನಾವು ಅವ್ರ ಜೊತೇಲಿ ಹೋದಾಗೆ ಗೊತ್ತಾಗಿದ್ದು. ಇವಾಗ ಯಾವತ್ತು ನಾವು ಅವ್ರಿಗೆ ನಮ್ಮ ಕುಟುಂಬದವರು ನಾವು ಎಲ್ಲರೂ ಸೇರಿ ಚಿರಋಣಿಯಾಗಿರ್ತೀವಿ.